ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮಂಗಳವಾರ. ನಮಗೆ ಎಲ್ಲವೂ ಮಂಗಳದಾಯಕವಾಗಿರಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ನಾನು ಸಾಕಷ್ಟು ಹೇಳಿಕೊಟ್ಟಿದ್ದೀನಿ. ನಮ್ಮ ಮನೆಯ ಬಾಗಿಲಿನಲ್ಲಿ ನಾವು ಎಷ್ಟು ಶುದ್ಧವಾಗಿ ಇಟ್ಟಿರ್ತೀವಿ ಮನೆ ಬಾಗಿಲನ್ನು, ಅಷ್ಟು ನಮ್ಮ ಮನಸ್ಸು ನಮ್ಮ ಮನೆ ಎರಡೂ ಕೂಡ ಆನಂದಮಯವಾಗಿರುತ್ತೆ ಅಂತ. ಸಾಕಷ್ಟು ಜನಕ್ಕೆ ಪಾಪ ಜಾಗ ಇರೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಮನೆ ಬಾಗಿಲಲ್ಲಿ ಚಪ್ಪಲಿ ಬಿಡಬೇಕಾದ ಅವಶ್ಯಕತೆ ಇರುತ್ತೆ. ಆದರೆ ಚಪ್ಪಲಿ ಬಿಡೋದಕ್ಕೆ ಒಂದು ನಾಜೂಕಾದ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇರೋದಿಲ್ಲ. ಮನೆ ಬಾಗಿಲಲ್ಲಿ ಚಪ್ಪಲಿ ಬಿಡಬೇಕಾದ್ರೆ ಒಂದು ಚಪ್ಪಲಿ ಇಲ್ಲಿ, ಒಂದು ಚಪ್ಪಲಿ ಅಲ್ಲಿ ಬಿಡೋದು, ಓಡ್ ಬರೋದು, ಚಪ್ಪಲಿನೆಲ್ಲಂದ್ರಲ್ಲಿ ಎಸ್ದು ಬಿಡೋದು, ಮಕ್ಕಳು ಸಹಜವಾಗಿ ಇದನ್ನು ಮಾಡೋದು ಜಾಸ್ತಿ. ಚಪ್ಪಲಿ ಅನ್ನೋದು ಕೂಡ ಒಂದು ಒಳ್ಳೆಯ ಸಂಕೇತ. ಅದು ನಮ್ಮ ಕಾಲಿಗೆ ರಕ್ಷಣೆಯನ್ನ ಕೊಡುತ್ತೆ. ಮುಳ್ಳು ಚುಚ್ಚದಿರ ಇರೋ ಹಾಗೆ, ಗಾಜು ಚುಚ್ಚದಿರ ಇರೋ ಹಾಗೆ, ಕಲ್ಲು ಚುಚ್ಚದೇ ಇರೋ ಹಾಗೆ ಪಾದಕ್ಕೆ ರಕ್ಷಣೆಯನ್ನ ಕೊಡುತ್ತೆ. ಆ ರಕ್ಷಣೆ ಕೊಟ್ಟ ನಂತರ ಅದಕ್ಕೆ ಕೂಡ ನಾವು ಒಂದು ಸುವ್ಯವಸ್ಥೆಯನ್ನ ಮಾಡಿಕೊಟ್ಟಾಗ ಅದು ಕೂಡ ನಮ್ಮನ್ನ ಆಶೀರ್ವದಿಸುತ್ತೆ ಅಂದ್ರೆ ಅತಿಶಯೋಕ್ತಿ ಆಗಲ್ಲ. ಸಾಕಷ್ಟು ಜನ ಹೇಳ್ತೀವಿ, ಚಪ್ಪಲಿ ತಗೊಂಡು ಹೊಡೆದು ಬಿಡ್ತೀನಿ ನಿನಗೆ ಅಂತ. ಚಪ್ಪಲಿ ತಗೊಂಡು ಹೊಡೆದು ಬಿಡ್ತೀನಿ ಅಂತ ಹೇಳೋ ಪದದಿಂದಲೇ ಚಪ್ಪಲಿ ನಮ್ಮ ಮೇಲೆ ಪ್ರಯೋಗ ಆಗ್ಬಿಟ್ಟಿರುತ್ತೆ. ಅದರಿಂದ ಯಾವಾಗಲೂ ಮಂಗಳವಾಡಬೇಕು ಅಂತ ನಾನು ಹೇಳ್ತಾ ಇರ್ತೀನಿ. ಹಾಗೆ ಮನೆ ಬಾಗಿಲಲ್ಲಿ ಸಾಕಷ್ಟು ಜನದ ಮನೆಯಲ್ಲಿ ನೋಡಿರ್ತೀನಿ, ಹಳೆ ಚಪ್ಪಲಿ, ಕಿತ್ತೋಗಿರೋ ಚಪ್ಪಲಿ. ಇವಾಗ ನಾನು ಹಿಂದಿನ ಸಂಚಿಕೆಯಲ್ಲಿ ಯಾವಾಗಲೂ ಹೇಳಿದ್ದೆ ಅನ್ಸುತ್ತೆ, ಒಂದು ಹತ್ತು ಹತ್ತು ಇಪ್ಪತ್ತಿಪ್ಪತ್ತು ಚಪ್ಪಲಿಗಳನ್ನ ತಂದಿಟ್ಕೊಳ್ಳೋದೇ ಒಂದು ಶೋಕಿ ಆಗ್ಬಿಟ್ಟಿದೆ ಇವಾಗ. ತಂದಿಟ್ಕೊಳ್ಳಿ, ಬೇಡ ಅನ್ನಲ್ಲ, ಆದರೆ ಅದಕ್ಕಾಗಿ ಒಂದು ಬಾಕ್ಸ್ನ ನಿರ್ಮಾಣ ಮಾಡ್ಕೊಳ್ಳಿ. ಆ ಬಾಕ್ಸ್ ಒಳಗಡೆ ಚಪ್ಪಲಿಯನ್ನು ಬಿಡುವಂತೆ ನೋಡ್ಕೊಳ್ಳಿ. ಮನೆಯ ಬಾಗಿಲಿಂದ ಆಚೆ ಬಂದಿದ ತಕ್ಷಣ ನಿಮಗೆ ಚಪ್ಪಲಿ ದರ್ಶನ ಆಗ್ತಾ ಇದೆ ಅಂತಂದ್ರೆ ಅದು ನೆಗೆಟಿವ್ ಎನರ್ಜಿ ಆಗತ್ತೆ. ಆ ಚಪ್ಪಲಿಯನ್ನ ಮೊದಲು ನೀವು ಮನೆ ಬಾಗಿಲಿಂದ ಆಚೆ ಬರ್ತಿದ್ದಂಗೆ ತುಳಸಿ ಗಿಡವನ್ನು ನೋಡುವಂತಹ ಒಂದು ವ್ಯವಸ್ಥೆ ಇದ್ರೆ ಆಗ ಖಂಡಿತವಾಗ್ಲೂ ಶುಭ ಲಕ್ಷಣ. ಮನೆ ಬಾಗಿಲು ಆಚೆ ಬರ್ತಿದ್ದ ಹಾಗೆ ಒಂದು ಖಾಲಿ ಕೊಡ ಇರೋದು, ಖಾಲಿ ತಮ್ಗೆ ಇಟ್ಟಿರೋದು, ಅಥವಾ ಕಿತ್ತೋಗಿರೋ ಬಟ್ಟೆ ಇಟ್ಟಿರೋದು, ಅಥವಾ ಯಾವುದೋ ಕಿತ್ತೋಗಿರೋ ಮುರಿದೋಗಿರೋ ಚೇರ್ ಇಟ್ಟಿರೋದು, ಅರ್ಧ ಒಂದ್ ಕಾಲ್ ಚಪ್ಪಲಿ ಇದೆ, ಒಂದ್ ಕಾಲ್ ಚಪ್ಪಲಿ ಇಲ್ಲ, ಅದು ಕಿತ್ತೋಗಿದೆ ಅಥವಾ ನಾಯಿ ಕಚ್ಬಿಟ್ಟಿದೆ, ಈ ರೀತಿಯಾದ ಒಂದು ದರ್ಶನ ನಿಮ್ಗಾಯ್ತು ಅಂದ್ರೆ ಅದು ನೀವು ಹೋಗ್ತಾ ಇರೋ ಕೆಲಸಕ್ಕೆ ಅಪಶಕುನ ಅಂತ ತಿಳ್ಕೊಂಡ್ರು ತಪ್ಪಿಲ್ಲ. ಅದರಿಂದ ಮನೆಯ ಬಾಗಿಲ ಮುಂದಗಡೆ ಯಾವಾಗಲೂ ಕೂಡ ಶುದ್ಧವಾದ ರಂಗೋಲಿ, ತುಳಸಿ ಗಿಡ ಮೊದಲು ಕಾಣಬೇಕು. ಅದಾದ ನಂತರ ಚಪ್ಪಲಿಗೆ ಒಂದು ಬಾಕ್ಸೋ ಇನ್ನೊಂದು ಏನೋ ವ್ಯವಸ್ಥೆ ಮಾಡ್ಕೊಂಡು ಅದ್ರ ಒಳಗಡೆ ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ ಈಗಲಿಂದಲೂ ಹೇಳ್ಕೊಡ್ತಾ ಬನ್ನಿ. ಕಿತ್ತೋಗಿದ್ರೆ ಚಪ್ಪಲಿ ಅಥವಾ ನಾಯಿಗೆ ಕಚ್ಚಿ ಹರಿದೋಗಿದ್ರೆ, ಅಯ್ಯೋ ಈ ಚಪ್ಪಲಿಗೆ ತುಂಬ ದುಡ್ಡು ಕೊಟ್ಟು ತಂದಿದ್ದೆ ಅದನ್ನು ಒಳಗಡೆ ಇಟ್ಕೊಳ್ಳೋಣ ಅಂತ ಇಡಬೇಡಿ. ಕಿತ್ತು ಹೋಗಿದ್ರೆ ಅದನ್ನು ಎತ್ತು ಬಿಸಾಕಿ, ನಿಮ್ಮ ದರಿದ್ರ ಹೋಯ್ತು ಅಂದ್ಕೊಳ್ಳಿ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಚಪ್ಪಲಿ ಕಳವಾಗೋಯ್ತು ಅಂತಂದ್ರೆ ನಿಮ್ಮ ಕರ್ಮ ಹೊಟ್ಟೋಯ್ತು ಅಂತ ತಿಳ್ಕೊಳ್ಳಿ. ಅಥವಾ ನೀವು ಮನೆ ಬಾಗಿಲಲ್ಲಿ ಚಪ್ಪಲಿ ಬಿಟ್ಟಿದ್ದಾಗ ನಾಯಿ ಬಂದು ಅದನ್ನ ಕಚ್ಬಿಟ್ಟಿದೆ ಅಂತಂದ್ರೆ ಏನೋ ನಿಮ್ಗೆ ಆಗುವಂತಹ ಕೆಡಕನ್ನ ನಾಯಿ ಎತ್ಕೊಂಡು ಹೋಯ್ತು ಅಂತ ತಿಳ್ಕೊಳ್ಳಿ. ಅದನ್ನ ಬೇರೆ ರೀತಿಯಲ್ಲಿ ಫೀಲ್ ಮಾಡಿ, ಪಾಪಿ ಹಾಳಾದ ನಾಯಿಗಳು ಕಚ್ಬಿಡುತ್ತೆ, ಎಲ್ಲ ಚಪ್ಪಲಿನ ಹಾಳು ಮಾಡಿಬಿಡುತ್ತೆ, ಇನ್ನೆಷ್ಟು ಚಪ್ಪಲಿ ತಂದ್ಕೊಳ್ಳಿ ಅಂತ ಬೇಜಾರು ಮಾಡ್ಕೋಬೇಡಿ. ಹಾಗೆ ಯಾವುದೋ ಸಮಾರಂಭಗಳಿಗೆ ಹೋಗಿರ್ತೀರಿ, ತುಂಬ ಬೆಲೆ ಬಾಳುವಂಥದ್ದು ಸಾವಿರದ ಎಂಟುನೂರು, ಎರಡು ಸಾವಿರ, ಐದು ಸಾವಿರ ಕೊಟ್ಟು ಚಪ್ಪಲಿ ಶೂಸುಗಳನ್ನು ತೊಗೊಂಡಿರ್ತೀರಿ, ಅಲ್ಲಿ ಯಾರೋ ಹಾಕೊಂಡು ಹೊಟ್ಟೋಗಿದ್ದಾರೆ ಅಂತಂದರೆ ಬೇಜಾರು ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಅದೆಲ್ಲ ಶುಭ ಸೂಚನೆ ಆಗಿರುತ್ತೆ. ಮನೆ ಬಾಗಿಲಲ್ಲಿ ನೀವು ಚಪ್ಪಲಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ನಿಮ್ಮ ಜೀವನ ಹಸನಾಗಿರುತ್ತೆ. ಮನೆ ಬಾಗಿಲಲ್ಲಿ ಯಾವಾಗಲೂ ರಂಗೋಲಿ ಇರಲಿ, ತುಳಸಿ ಗಿಡ ಇರಲಿ, ಅದರಿಂದ ಆಗುವಂತಹ ಬದಲಾವಣೆಗಳನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.